ಎಂತ ಸೌಂದರ್ಯ ನೋಡು ನಮ್ಮ ಕರುನಾಡ ಬೀಡು ಕನ್ನಡ.
ನಾವು ಸಣ್ಣದಿರುವಾಗ ಬಹುಶಃ ನಾವು ಬಹಳಷ್ಟು ಹಾಡುಗಳನ್ನು ಕೇಳ್ತಿದ್ದೆವು, ಮಂಡ್ಯದ ಗಂಡು ಮಂಡ್ಯದ ಗಂಡು ಅಂತೇಳಿ. ಅದರ ಪ್ರಕಾರ ವಿಶೇಷವಾಗಿ ನಾವು ನಮ್ಮ ಚಿತ್ರಣ ಅಂಬರೀಶ್ ಅವರಿಗೆ ಸೀಮಿತವಾಗಿ ಇರುವಂತಹ ಹಾಡಂತ ಎನಿಸಿದ್ದೆವು.
ನಮಗೂ ಸಂತೋಷ.
ಇಲ್ಲಿಗೆ ಬಂದ ಗೊತ್ತಾಗ್ತದೆ ಗಂಡ್ಯದ ಮಂಡು ಗಂಡ್ಯದ ಗಂಡು ಅಂತ ಹೇಳಿದ್ರೆ, ಗಂಡ್ಯದ ಮಂಡು ಗಂಡ್ಯದ ಗಂಡು ಅಂತ ಹೇಳಿದ್ರೆ, ನಾನು ಉಲ್ಲಾಳದ ಕ್ಷೇತ್ರದಿಂದ ಪ್ರತಿನಿಧಿಯಾಗಿದ್ದೇನೆ. ನಮ್ಮ ಬಿ ಎಂ ಮಿದ್ದಿನಬ್ಬರವರು ಮಾಜಿ ಶಾಸಕ, ದೊಡ್ಡ ಮಟ್ಟದ ಕವಿಗಳಾಗಿದ್ದಾರೆ. ಅವರು ಒಂದು ಹಾಡಿದ ಹಾಡು ನನಗೆ ಯಾವಾಗಲೂ ನೆನಪಾಗ್ತದೆ. ಅದಕ್ಕಾಗಿ ಬಹುಶಃ ಎರಡು ಸಾಹಿತಿಗಳ ಜೊತೆಯಲ್ಲಿ ನಾವು ಕೂಡ ರಾಜಕಾರಣಿಗಳು ಏನು ಕಡಿಮೆ ಇಲ್ಲ ಅಂತ ನಿಮ್ಮ ಜೊತೆ ಇರ್ಲಿಕ್ಕೆ ಬೇಕಾಗಿ ಎರಡೇ ವಾಕ್ಯ ಮುಖಾಂತರ ನಾನು ಮುಗಿಸ್ತೇನೆ.
ಹಾಡು ನೀವು ಬರ್ದಿದ್ದಾ? ಸಾಹಿತ್ಯ ಗುರುಗಳದು, ನಾವು ಹಾಡಿದ್ದು. ಆ
ಮೇಲಾಗಿ ಫಸ್ಟ್ ಕ್ಲಾಸ್ ಆಗಿ ಹಾಡ್ತಾರೆ. ಇವರು ಹಾಡು ಕೇಳ್ತಿತ್ತು ಅಂದ್ರೆ ನಮ್ಮನ್ನ ನಾವೇ ಮರ್ತು ಹೋಗ್ತೀವಿ.
ಯಾವ್ದಾದ್ರು ಒಂದು ಹಾಡ್ರಿ, ಕಿವಿ ಹಾಳಾಗೋಗ್ಬೇಕು ಆ ತರದೊಂದು ಹಾಡಿ.
ಹಸುರಿನ ಹಾಸ್ಯಾಗ ಮರುಳಿನ ರಾಸ್ಯಾಗ ಮಂಡ್ಯದ ಊರಿನ ಸೊಬಗಿನ್ಯಾಗ ಮಂಡ್ಯದ ಊರಿನ ಸೊಬಗಿನ್ಯಾಗ ಈ ಚಂದಾದ ಮಕ್ಕಳ ನಲುವಿನ್ಯಾಗ ಈ ಚಂದಾದ ಮಕ್ಕಳ ನಲುವಿನ್ಯಾಗ ಈ ಚಂದಾದ ಮಕ್ಕಳ ನಲುವಿನ್ಯಾಗ. ನಮಸ್ಕಾರ.
ಅಂತೂ ಇಂತೂ ಒಂದು ಮುಗೀತು.
ಸಾಂಸ್ಕೃತಿಕ ಕಾರ್ಯಕ್ರಮದ ಉದ್ಘಾಟನೆ.
ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೀನಿ.
ಸಂತೋಷ, ಬಹಳ ಸಂತೋಷ.
ಎಂತ ವಿಪರ್ಯಾಸ ಅಂತಂದ್ರೆ, ನಿನ್ನೆ ಸದನದಲ್ಲಿ ಸಾಂಸ್ಕೃತಿ ಸಂಸ್ಕೃತಿಯ ಬಗ್ಗೆ ನಡೆದಂತ ಮಾತುಕತೆ ಬೇರೆ, ಈ ಸಾಹಿತ್ಯ ವೇದಿಕೆ ಮೇಲೆ ಮಾತಾಡ್ತಕ್ಕಂಥದ್ದೇ ಬೇರೆ. ಅಂತದ್ ಮಾಡಬಾರ್ರಪ್ಪ ಅಂತ ಹೇಳ್ಬೇಕಾದ್ದು ಗೋರೂಚರ್ ಅವರ ಅಧ್ಯಕ್ಷತೆಯಲ್ಲಿ ಆಗ್ಬೇಕಾದ್ ಬಂದಿದೆ. ಅವರಿಗೆ ಒಂದು ಜೋರು ಚಪ್ಪಾಳೆಯೊಡನೆ ನಾವು ಅಭಿನಂದಿಸೋಣ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ, ಇದು ನಮ್ ದೇಶ.
ಅದ್ಭುತವಾದ ಆಯ್ಕೆ. ನಮ್ ದೇಶ ಉದ್ಧಾರ ಆಗೋದ್ರಲ್ಲಿ ಸಂದೇಹನೇ ಇಲ್ಲ.
ಎಂಬತ್ತೇಳನೇ ಸಾಹಿತ್ಯ ಸಮ್ಮೇಳನ ಮಂಡ್ಯ. ಗಂಡ್ಯದ ಮಂಡು ಗಂಡ್ಯದ ಗಂಡು. ಈ ಉದ್ಘಾಟನೆಯನ್ನು ತುಂಬಾ ಸಂತೋಷದಿಂದ ಮಾಡ್ತಾ ಇಲ್ಲ ನಾನು.
ಯಾಕಪ್ಪ?
ಕಾರಣ ಹೇಳ್ತೀನಿ ನಿಮಗೆ. ಒಕ್ಕೂಟದ ವ್ಯವಸ್ಥೆ, ಫೆಡರಲ್ ಸಿಸ್ಟಮ್, ಬೇಕಾದಷ್ಟು ವಿಭಿನ್ನತೆಯಲ್ಲಿ ಏಕತೆಯನ್ನು ಕಂಡಿರ್ತಕ್ಕಂಥ ದೇಶ. ಈ ಉದ್ಘಾಟನೆ ನನ್ನ ಸಂಕಟವನ್ನು ಬಚ್ಚಿಟ್ಕೊಂಡು ನೋವನ್ನ ಬಿಚ್ಚುತ್ತಾ ಉದ್ಘಾಟಿಸುತ್ತಿದ್ದೇನೆ.
ಆದ್ರೆ ನಾನ್ ಸಂತೋಷದಲ್ಲಿ ಇಲ್ಲ. ನನ್ನ ನನ್ನ ಒಂದು ನೋವೇನಿದೆ ಅನ್ನೋದನ್ನ ನಾನೇ ಆ ನೋವನ್ನ ವಿಷಕಂಠನಾಗಿ ನುಂಗ್ತಾ ಇದ್ದೇನೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ.
ಕಾರಣವನ್ನ ಎರಡು ಮೂರು ನಿಮಿಷದಲ್ಲೇ ಹೇಳ್ಬಿಡ್ತೇನೆ.
ಬೇಗ ಹೇಳ್ಬೇಕು, ಇಲ್ಲಿ ಟೈಮ್ ಇಲ್ಲ.
ಎಪ್ಪತ್ತೈದು ವರ್ಷ ಆಯ್ತು ಸ್ವಾತಂತ್ರ್ಯ ಬಂದು.
ಐವತ್ತಾರನೇ ಇಸ್ವಿಯಲ್ಲಿ ಭಾಷೆಯ ಆಧಾರದ ಮೇಲೆ ರಾಜ್ಯ ವಿಂಗಡಣೆ.
ಅದು ಬೇರೆ, ಇದು ಬೇರೆ, ಎಲ್ಲ ಸಪರೇಟ್, ಬರೀ ನಾಟಕ ಅಷ್ಟೇ.
ಸಂಸ್ಕೃತಿ ಇಲಾಖೆ, ಸಾಹಿತ್ಯ ಅಕಾಡೆಮಿ, ನಾಟಕ ಅಕಾಡೆಮಿ, ನೃತ್ಯ, ಸಂಗೀತ, ಯಕ್ಷಗಾನ, ಪುಸ್ತಕ ಪ್ರಾಧಿಕಾರ, ಹದಿಮೂರು ಅಕಾಡೆಮಿಗಳು, ನಾಲ್ಕು ಪ್ರಾಧಿಕಾರಗಳು, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ, ಹಲ್ಲಿಲ್ಲದ ಹಾವು.
ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರ ಇದೆ ಅಂತ ಗೊತ್ತಿಲ್ಲದೆ ಇರೋ ಸರಸ್ವತಿ ಪ್ರಸಾದ್ ವಿದ್ಯಾಮಂತ್ರಿ.
ಆಡಳಿತದಲ್ಲಿ ಕನ್ನಡ, ಬಾಯಿ ಮಾತಲ್ಲಿ.
You know Kannada? I love people talking in Kannada because my mother language is Kannada. My mother tongue is Kannada. In Karnataka, all people should talk in Kannada.
ಶಿಕ್ಷಣದಲ್ಲಿ ಕನ್ನಡ, ದಾಖಲೆಗಳಲ್ಲಿ,
ಆಹಾ, ವೆರಿ ಗುಡ್.
ಉದ್ಯೋಗದಲ್ಲಿ ಕನ್ನಡ, ನಿರುತ್ಸಾಹ.
ಆಹಾ, ವೆರಿ ಗುಡ್.
ಗಡಿಗಳಲ್ಲಿ ಕನ್ನಡ, ಮತಕ್ಕಾಗಿ.
ಬಾಯಲ್ಲಿ ಒಂದು ಮಾತು ಹೇಳ್ತೀನಿ, ಇಲ್ಲಿ ಹೆಬ್ಬಟ್ಟು ಹೊತ್ತವನು ಮಾತ್ರ ಮಂತ್ರಿ ಆಗ್ತಾನೆ. ಹಾ, ಎಮ್ಮೆ ಹೋದವನು ನಾಯಿ ತರ ತಿರುಗ್ತಾ ಇರ್ತಾನೆ. Wastage of India.
ಮು- ಮು- ಮತಕ್ಕಾಗಿ ನಾವು ಮಾರಾಟವಾಗಿದ್ದೇವೆ.
ಮುತ್ತಣ್ಣ, ಅಣ್ಣ, ಅವನು ಹೇಳೋದ್ರಲ್ಲೂ ಸತ್ಯ ಇದೆ. ಆದ್ರೂ ನಾವು ಈ ವ್ಯವಸ್ಥೆಯಲ್ಲೇ ಇದ್ಕೊಂಡು ಅದನ್ನ ಎದುರಿಸಿ ಬದುಕಬೇಕು.
ಸರ್ಕಾರದಲ್ಲಿ ಕನ್ನಡ ತಾತ್ಸಾರ.
ಎಷ್ಟು ಧೈರ್ಯ ನಿನಗೆ ನಮ್ ಜಾಗಕ್ಕೆ ಬಂದು ನಮ್ ಮುಂದೆನೆ ನಮ್ ಸಿ ಎಂ ನ ಬಾಯ್ ಬಣ್ಣ ಮಾತಾಡ್ತಾ ಇದ್ಯಾ?
ಆಡಳಿತದಲ್ಲಿ ಕನ್ನಡ ಉದಾಸೀನ, ಆಡಳಿತ ಕೇಳಿರಿಮೆ. ಖಾಸಗಿಯವರು ಚುನಾವಣೆ ಕಾಸಿಗಾಗಿ ಕೊಂಡ್ಕೊಂಡಿದ್ದಾರೆ.
ನಿಮ್ಮದು ದೊಡ್ಡ ಪಾದ ಸ್ವಾಮಿ. ನೀವೇನಾದ್ರೂ ರಾಜಕೀಯಕ್ಕೆ ಬಂದ್ರೆ ನಾವೆಲ್ಲ ಯಾವ್ದಾದ್ರು ದೇವಸ್ಥಾನ ಮುಂದೆ ಚಿಪ್ಪಿಟ್ಕೊಂಡು ತಿರ್ಪೆ ತಿರ್ಪೆ ಬೀಳ್ಬೇಕಾಯ್ತದೆ. ನಿಮ್ಗೊಂದು ದೊಡ್ಡ ನಮಸ್ಕಾರ ಸ್ವಾಮಿ, ಬರ್ತೀವಿ.
ವಲಸಿಗರಲ್ಲಿ, ವ್ಯಾಪಾರಿಗಳಲ್ಲಿ ತಲೆಬಾಗಿರುವುದು ಭಯವೇ ಇಲ್ಲ. ಕನ್ನಡದ ಮೇಲೆ ದಾಳಿ. ನಾಚಿಕೆ ಆಗಬೇಕು ಯಾರಿಗೆ? ನಮಗೆ ನಿಮಗೆ ಅಲ್ಲ, ಅಧಿಕಾರದಲ್ಲಿರುವವರಿಗೆ.
Okay, thank you.
ಆಡಳಿತ ನಡೆಸುವವರಿಗೆ, ವಲಸೆ ವ್ಯವಹಾರ ದನ ಇಲ್ಲ ಬರ್ಕೊಂಡು ಬಂದಿದ್ದವರಿಗೆ. ತಪ್ಪು ಯಾರದಿಲ್ಲಿ?
No, I don't want to tell you.